ನಿಧಾನ. ಏ ಸುಮ್ ಕುಂದ್ರಿ ನೀನ, ಬರ್ತಾನ. ಮೆಲ್ಲಕ್ ಬರ್ರಿ, ನಿಧಾನ. ತಡಿ, ಅಣ್ಣ ಕರ್ಕೊಂಡು ಹೋಗ್, ಮತ್ತೆ ಆಟ ಆಡ್ತೀನಿ ಅಂದಲ್ಲ ಅಣ್ಣನ ಜೊತೆ. ಹಾಂ ತಡಿ, ಇನ್ನೊಂದು ರೌಂಡ್ ಹೋಗ್ಬಾ. ಹಿಡ್ಕ ಕಾಲ ಕ್ಲೀನಾಗಿ ತಡಿ ಅಜ್ಜು, ತಡಿ ಅಜ್ಜು. ಹಾಂ ತಿರುಗ್ಸ್, ನಿಧಾನ ನಿಧಾನ ನಿಧಾನ. ಕಲ್ಲುಗಳಿದಾವ, ಕಲ್ಲುಗಳಿದಾವ ಅಲ್ಲಿ. ಹ್ಞೂ ನಿಧಾನಕ್ಕೆ ಹೋಗಪ್ಪ, ಗಾಡಿಗಳು ಬಂದ್ಬಿಡ್ತಾವು, ನಿಧಾನ ಬರ್ರಿ, ನಿಧಾನಕ್ಕೆ ಬೀಳ್ತೀನಿ.
ಅಲ್ಲಿ ಮತ್ತೆ ಅಲ್ಲ, ಇಲ್ಲಿ ಮತ್ತೆ ಅಷ್ಟೇ.
ಹ್ಞೂ ಹ್ಞೂ ಮಾಡು.
ಆಮೇಲೆ ಚುಚ್ಚುತ್ತಾ
ಹ್ಞೂ
ಅವು ಚುಚ್ಚುತ್ತಾ
ಹ್ಞೂ
ಹಂಗೆ ಮುಟ್ಟಿದೆ, ಹಂಗೆ ಸುತ್ತತ್ತಲ್ಲ, ಅದಕ್ಕೆ ಬೀಳ್ತಾವಲ್ಲಮ್ಮ, ಬೀಳ್ತಾವಲ್ಲ, ಅದಕ್ಕೆ ಅದನ್ನು
ಹ್ಞೂ ಹ್ಞೂ ಭ್ರಮರ ಬಾ ಇಲ್ಲಿ, ಏನು ಮಾಡ್ತಿದ್ದಿ? ಬೀಳ್ತೀಯ? ಸಖತ್ ಬಿಸಿಲು, ಅದಕ್ಕೋಸ್ಕರ ಇಲ್ಲಿ ಬಂದು ಕೂತಿದ್ದೀವಿ, ಮನೇಲಿ ಕೂತ್ಕೊಳಕ್ಕಾಗಲ್ಲ ಅಲ್ಲ ಭ್ರಮರ? ಬಾ ಬೇಗ ಬಾ ಬೇಗ ಈ ಕಡೆ ಬಾ, ಸೈಡಿಗೆ ನೀರು. ಒಂದ್ಸಲ ಅರ್ಜುನ್ ಕರ್ಕೊಂಬರೋದೇ ಇಲ್ಲ ನಾನು. ಮತ್ ನೀನು ಹೇಳ ಮತ್ ಕೇಳಲ್ಲಲ್ಲ, ಬರೇ ಒದರ್ಸ್ತಿ ಇಲ್ಲೂನು. ಹಾ ಬಾ ಈ ಕಡೆ ಭ್ರಮರ, ನೀನ್ ಬರ್ತಿಲ್ಲಮ್ಮ, ಬೇಗ ಬಾ. ಬೀಳ್ತೀಯಮ್ಮ?
ಅಲ್ಲಿಂದ ಬಂದು ಅಲ್ಲಿಂದ ಬರಲ್ಲ.
ಎಲ್ಲಿಂದ? ನಿಧಾನಕ್ಕೆ ಬಾ.
ಎಷ್ಟು ಫಾಸ್ಟ್ ಬಂದೆ.
ಹ್ಞೂ ಭಾಳ ಫಾಸ್ಟ್ ಬಂದೀಯ ನೋಡಪ್ಪ. ಬಾ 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 ಬಾ. ಹಾ ನಿಧಾನ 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 ಅಜ್ಜು. ಭ್ರಮರ ಬಾರಮ್ಮ. ಇಲ್ಲಿ ಬಂದ್ರೂ ಒದಸ್ತಾ ಇದ್ದಾಳೆ ಕುತ್ಕೊಂಡು. ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀನಿ, ಏನಾದರೂ ಮಾಡ್ಕೊಳ್ರಿ ಅಂತ ಹೇಳಿ. ಮನೆ ಒಳಗಡೆ ಅಂತೂ ಕೂರೋದಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದು ಕೂತಿದ್ದೀವಿ. ಮತ್ತೆ ಸೈಕಲ್ ಆಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬ ದಿವಸ ಆಗಿತ್ತು ಕರ್ಕೊಂಬಂದಿರಲಿಲ್ಲ, ಅದಕ್ಕೆ ಕರ್ಕೊಂಬಂದಿದ್ದೀನಿ. ಹಾಂ
ಒಂದು ಎರಡು ನಿಮಿಷ ತೊಳೆದು ಸಾಕಾಗಲ್ಲ.
ಸಾಕಾತಾ? ಸಾಕೈತಿಲ್ಲ? ಹ್ಞೂ ಸರಿ.
ಅರ್ಧ ಸೈಕಲ್ ಅಷ್ಟೇ ಕಾಣ್ತೈತಿ.
ಅರ್ಧ ಸೈಕಲ್ ಅಷ್ಟೇ ಕಾಣಿಸುತ್ತ ನಿಂದ?
ಹ್ಮ್
ಸ್ವಲ್ಪ ಇದು ಮಾಡಕತ್ತೀನಲ್ಲಪ್ಪ, ಅದು ನೋಡಲ್ಲ ಎಷ್ಟು ಗಲೀಜಾಗೈತೆ.
ಆಮೇಲೆ ನೀರ್ ಬಿಟ್ಬಿಡಾಕ, ನೀರ್ ಹಾಕ್ಬೇಕು.
ಹ್ಞೂ
ಆಮೇಲೆ ನೀರ್ ಹಾಕಕ್ ಮುಂದ್ಗಡೆ ಅಜ್ಜ ಅಂತ ಬರ್ತೀವಿ ನೋಡಲ್ಲಿ, ಅಲ್ಲಿ ಸ್ಟ್ಯಾಂಡ್ ಹತ್ರ.
ಹ್ಞೂ ಹ್ಞೂ ಎಲ್ಲಿ? ಹೌದು,
ಅಲ್ಲಲ್ಲ, ಇಲ್ಲಿ ಫ್ರೆಂಡ್
ಎಲ್ಲಿ? ಹ್ಞೂ ಸರಿ, ಅಲ್ಲೂ ಬರ್ತೀಯ.
ಅಜಯ್ ಅಂತ ಬರ್ತೀನಿ.
ಹ್ಞೂ
ಸೈಕಲ್ ಅಂತ ತೋರಿಸ್ತೀನಿ.
ನೋಡಲ್ಲ ಎಷ್ಟು ಧೂಳ ಗಲೀಜೈತೆ
ಮ್ಯಾಪ್ ಸಾರಿ ರೇಖಾ ಮಿಸ್ ನೋಡ್ತಾರಲ್ಲ, ಹೊಡಿತಾರ ನಿನಗೆ. ರೇಖಾ ಮಿಸ್ ನೋಡ್ತಾರಲ್ಲ.
ಅಲ್ಲ?
ಹ್ಮ್
ಹೇಳೋ ಮಾತು ಕೇಳೋಲ್ಲ ನಿಮ್ಮ ತಂಗಿ ಅಂತ.
ನೋಡ್ತಾರಲ್ಲ ಮಿಸ್.
ಹ್ಞೂ ಹ್ಞೂ ಸರಿ ನೋಡಿ, ಇವಳು ನೋಡಿ ನನ್ನ ತಲೆಗೆ ಮಾಡೋದು
ನೋಡಿ ಫ್ರೆಂಡ್ಸ್, ಇದು ಸರ ಹಾಕಿಲ್ ತಲೆಗೆ.
ನೋಡಿ ಹೆಂಗ್ ಮಾಡ್ತಾಳ ನೋಡಿ ನಿಮ್ಮ ತಂಗಿ. ಹಾಂ, ಡಿಸೈನ್ ಮಾಡ್ತಾಳ ಪಾಪ, ನನಗೆ ಹೇರ್ ಸ್ಟೈಲ್ ಮಾಡಕತ್ತಾಳ.
ಬ್ರಹ್ಮಿ ರೇಖಾ ಮಿಸ್ ನೋಡ್ತಾರಲ್ಲ, ಹೊಡ್ತಾ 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 ಹೊಡಿತಾರ. ತಡಿ, ರೇಖಾ ಮಿಸ್ ನೋಡ್ತಾ ನೋಡ್ತಾರಲ್ಲ, ನೋಡಕತ್ತಾರ ರೇಖಾ ಮಿಸ್ ಅಲ್ಲಿ ವಿಡಿಯೋ.
ಏಯ್ ಬಿಡಂತ ಒಳಗಿಕ್ಕೋ
ಇದೊಂದು ಇರ್ತಿಲ್ಲ ಬಡು. ಇವಾಗ ಸೈಕಲ್ ಕಾಣಿಸ್ತೈತಿ, ನೀನು ಕಾಣಿಸ್ತಿ ಕರೆಕ್ಟ್.
ಅಲ್ಲ.
ಆ ಕಡೆ ಕುಂತ್ರೆ ಎಲ್ಲ ಕಾಣಿಸ್ತೈತಿ.
ಎಷ್ಟು ದಿನ ಆಯ್ತು ಇದು ವರ್ಷ ಎಲ್ಲ ಮೂಲೆಯಲ್ಲಿ ಹಂಗೆ ಬಿಸಾಕಿದ್ದೀವಿ, ಹೆಂಗಾಗೈತೆ ನೋಡಲ್ಲ ಅಲ್ಲ ಅಜ್ಜ?
ಹ್ಮ್ ನಾನು ಒರೆಸ್ತೀನಿ ಒಂದೊಂದ್ಸರಿ.
ಮೂಲೆ ಹಂಗೆ ಆ ಒರ್ಸೋದಕ್ಕೆ ಧೂಳ ಭಾಳ ಇತ್ತು ಅಲ್ಲಿ ನೋಡು.
Dora, this is Dora.
ಸರಿ ತಗೊಂಡೋಗು, ಸಾಕು ತಗೊಂಡೋಗಪ್ಪಾಜಿ.
ನೋಡಿ ಫ್ರೆಂಡ್ಸ್, ಸೈಕಲ್ ಹತ್ರ ತಗೊಂಡೋದ್ರೆ ಎಷ್ಟಕ್ಕೊಂದು ಬಿಸಿಲು ತರ ಬರ್ತಾ ಇದೆ.
ಫೈನಲಿ ಮನೆಗೆ ಬಂದೆ. ಮನೆಗೆ ಬಂದು ಏನದು ನನ್ನ ಮಗನ ಸೈಕಲೆಲ್ಲ ತೊಳೆದು ಎಲ್ಲ ಇಕ್ಕಿದ್ದೀನಿ. ಇವಾಗ ಹೊರಗಡೆ ಅವ್ರು ಕುತ್ಕೊಂಡು ಆಟಾಡ್ತಾ ಇದ್ದಾರೆ. ಒಳಗಡೆ ಅಂತೂ ಕೂರೋದಕ್ಕಾಗೋದಿಲ್ಲ, ಅಷ್ಟು ಬಿಸಿಲು, ಅಷ್ಟೊಂದು ಸೆಕೆ ಆಗ್ತಾ ಇದೆ. ಅದಕ್ಕೋಸ್ಕರ ಹೊರಗಡೆನೆ ಕೂತಿದ್ದಾರೆ. ಬನ್ನಿ ತೋರಿಸ್ತೀನಿ ಏನೇನೆಲ್ಲ ತರಲೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹ್ಞೂ ನೀನೇನು ಮಾಡ್ತಿದೀಯಾ?
ಹ್ಞೂ
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಪಲಾವ್ ಅಂಡ್ ಮೊಸರು ಬಜ್ಜಿ, ಮೊಸರು ಬಜ್ಜಿ.
ನೋಡಿ, ಅಲ್ಲಿಂದ ಎಲೆ ಎಲ್ಲ ಕಿತ್ಕೊಂಬಂದರು. ಕಿತ್ಕೊಂಬಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ. ಇಲ್ಲಿ ಹಿಂದ್ಗಡೆ ನೋಡಿದ್ರೆ ಇಷ್ಟೊಂದು ಸಾಮಾನುಗಳನ್ನೆಲ್ಲ ಜೋಡಿಸಿ ಇಟ್ಕೊಂಡಿದ್ದಾರೆ. ಸರಿ, ನೀವು ನೀವು ಆಟ ಆಡ್ತಾ ಇರ್ರಿ, ನಾ ಏನಾದರೂ ತಿನ್ನಕ್ಕೆ ತರ್ತೀನಿ ನಿಮಗೆ.
ಹೋಮ್ವರ್ಕ್
ಹೋಮ್ವರ್ಕ್ ಮಾಡಿಸ್ತೀನಿ ಬಂದವಳಿಗೆ, ಆಯಿತಾ?
ಹ್ಮ್ ಹ್ಮ್
ನೀರು ಬಿಟ್ಟೇನಾ ಒಂದೆರಡು ಕೊಡ ನೀರು ಹಾಕ್ಬಿಟ್ಟು ಆಮೇಲೆ ನಾನು ತರ್ತೀನಿ. ಹ್ಞೂ ಸರಿ. ಇದು ಮಧ್ಯಾಹ್ನದಿಂದ ಒಂದು ಸ್ವಲ್ಪ ಹುಣಸೆಹಣ್ಣಿದ್ವು, ಅದನ್ನು ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟು ಅದಾದಮೇಲೆ ಅದನ್ನು ಬೀಜ ಎಲ್ಲ ಸಪ್ರೇಟ್ ಮಾಡ್ತಾ ಇದ್ದಾರೆ. ಪೂರ್ತಿ ಬೀಜ ಎಲ್ಲ ಸಪ್ರೇಟ್ ಮಾಡಿಟ್ಟರೆ ನಮಗೆ ಹುಳ ಆಡೋದಿಲ್ಲ, ವರ್ಷಾನುಗಟ್ಟಲೆ ನಾವು ಇಟ್ಕೋಬೋದು. ಮತ್ತು ಹುಣಸೆಹಣ್ಣು ತುಂಬ ದಿವಸ ಬಾಳಿಗೆ ಬರಬೇಕು ಅಂತ ಹೇಳಿದರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಅಂದರೆ ಕಲ್ಲುಪ್ಪಿರುತ್ತಲ್ವ, ಅದನ್ನು ಹಾಕಿ ಇಡೋದ್ರಿಂದ ಕೂಡ ನಮಗೆ ಹುಣಸೆಹಣ್ಣು ಹುಳ ಆಗ್ದಂಗೆ ಕೆಡ್ದಂಗೆ ಕೂಡ ಇರುತ್ತೆ. ಅಕಸ್ಮಾತ್ ಕೆಟ್ಟರೂ ಕೂಡ ನಾವು ಅದನ್ನು ಹಿತ್ತಾಳೆ ಸಾಮಾನುಗಳನ್ನ ತಿಕ್ಕೋದಕ್ಕೆ, ಮನೆ ಅಂದರೆ ದೇವ್ರ ಸಾಮಾನುಗಳನ್ನ ತೊಳೆಯೋದಕ್ಕೂ ಕೂಡ ನಾವು ಉಪಯೋಗಿಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಹುಣಸೆಹಣ್ಣಲ್ಲಿ ನಾವು ಸಾಂಬಾರು ಮಾಡೋದಕ್ಕೆ, ಮತ್ತು ಹುಣಸೆಹಣ್ಣಿನ ಹಿಂಡಿ ಮಾಡ್ಕೊಂಡು ತಿನ್ನೋದಕ್ಕೆ. ಆಮೇಲೆ ನಾವು ಚಿಕ್ಕವರಿದ್ದಾಗ ಹುಣಸೆಹಣ್ಣು ಚಿಗ್ಲಿ ಅಂತ ಹೇಳ್ಬಿಟ್ಟು ನಮಗೆ ಅಂಗಡಿಲೆಲ್ಲ ಸಿಗ್ತಾ ಇತ್ತಲ್ವ, ಅದನ್ನೆಲ್ಲ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಸಾಂಬಾರಿಗೂ ಕೂಡ ಯೂಸ್ ಮಾಡ್ತೀವಿ. ಅಂದರೆ ಇವಾಗ ಸ್ವಲ್ಪ ಟೊಮ್ಯಾಟೊ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದರಲ್ಲಿ ಬೇಸಿಗೆಗಾಲದಲ್ಲಿ ನಾವು ಟೊಮೆಟೊಗಿಂತ ಹುಣಸೆಹಣ್ಣನ್ನು ಜಾಸ್ತಿ ಉಪಯೋಗಿಸಿ ನಾವು ಅಡುಗೆ ಮಾಡಿದರೆ ಅಡುಗೆ ಕೆಡೋದಿಲ್ಲ. ನಿಜವಾಗ್ಲೂ ಇದು ಹಳೆ ಕಾಲದ ಒಂದು ಟೆಕ್ನಿಕ್ ಅಂತಲೇ ಹೇಳ್ಬೋದು. ಏನಂದರೆ ಟೊಮೆಟೊ ಜಾಸ್ತಿ ಯೂಸ್ ಮಾಡೋದಕ್ಕಿಂತ ನಾವು ಹುಣಸೆಹಣ್ಣಲ್ಲಿ ನಾವು ಅಡುಗೆ ಮಾಡೋದ್ರಿಂದ ಅಳಿಸೋದಿಲ್ಲ. ಇದು ಇವಾಗ ಏನಂದರೆ ಬೇಸಿಗೆಗಾಲದಲ್ಲಿ ತುಂಬ ಬಿಸಿಲಿರುತ್ತಲ್ವ, ನಾವು ಬೆಳಗ್ಗೆ ಮಾಡಿಕ್ಕಿರೋ ಏನೇ ಪದಾರ್ಥ ಆಗಿರ್ಬೋದು ಮಧ್ಯಾಹ್ನನಷ್ಟರಲ್ಲಿ ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ
Watermelon! Watermelon!
Water ಮಿಲನ್ ಅದು ಅಂತ ಕಟ್ ಮಾಡೋಣ, ಕಟ್ ಮಾಡೋಣ.
Hey!
ಏನಾತ, ಯಾವ ಭಾಷೆ ಇದು?
ಫ್ರೆಂಡ್ಸ್, ನಾನು ಮಾಡ್ತೀನಿ
ಏ ಬೇಡಪ್ಪ, ನಾ ಕಟ್ ಮಾಡ್ತೀನಿ ತಗೋ.
ಪ್ಲೀಸ್, ನಾನು ಮಾಡ್ತೀನಿ ಕಟ್.
ಬೇಡಪ್ಪ, ಕೈಗೆ ಬಿಡು ಚಾಕೋದು, ನೀ ದೊಡ್ಡ ನಮ್ಮಲ್ಲಿ ಮಾಡಂತ.
ನೀನು ಹಿಡ್ಕೊಂಡು ನಾನು ಕಟ್ ಮಾಡ್ತೀನಿ.
ಬೇಡ, ನಾನು ಮಾಡ್ತೀನಿ ಸುಮ್ಮನಿರು. ಹ್ಞೂ
ನಾಳೆ ಬ್ರಹ್ಮಿ ಟ್ಯೂಷನ್ಗೆ ಹೋಗ್ಬೇಕು.
ಯಾರ
ಬೆಳಗ್ಗೆ ಹೋಗಿ ಮಧ್ಯಾಹ್ನ ಸಾಯಂಕಾಲ ಬರ್ಬೇಕು. ಅಜ್ಜ ಮನೆಗೆ ಇರ್ಬೇಕಂತೆ, ನಾನು ಹೋಗ್ಬೇಕಂತೆ.
ಯಾರು ಹೇಳಿದ್ರು?
ನಾವು ಇಲ್ಲ ಹೇಳಿದ್ರು.
ಸುಮ್ಮನೆ. ಹ್ಞೂ ಆಯ್ತು, ಆಮೇಲೆ
ಹೇಳಿದ್ರ ಹೋಗಂತ ಸುಮ್ಮನೆ.
ನನಗೆ ಹಿಂಗೆ ಕೊಟ್ಬಿಡು, ನಾನು ತಿಂತೀನಿ.
ಹ್ಞೂ ಹೆಂಗೆ ತಿಂತಾರ?
ಹಿಂಗೆ ಕೊಟ್ಬಿಡು ನಾನು.
ಹೆಂಗೆ ತೋರ್ಸ್ ತೋರ್ಸಕತ್ತಿ? ಕಾಣಕತ್ತ ಕ್ಲೀನಾಗಿ?
ಹೌದು ಅಂತೈತಿ.
ಕ್ಲೀನಾಗಿ ತೋರ್ಸ್ ಮನೆ.
ಹ್ಞೂ
ಹೆಚ್ಚಿನ ಸುಮ್ಮನೆ ಇರಮ್ಮ, ಹಂಗೆ ಮಾಡಬಾರ್ದು.
ನನಗೆ ಹಿಂಗೆ ಬೇಕು, ನನಗೆ ಹಿಂಗೆ ಬೇಕು, ನನಗೆ
ಕಟ್ ಮಾಡ್ಕೊಡ್ತೀನಿ ನಾನು ನೋಡು ಮನೆ.
ನನಗೆ ಹಂಗೆ ಬೇಕಸ ಕಟ್ಟು ಮಾಡ್ಬಿಡ.
ಹ್ಞೂ ಆಯಿತು. ಹಿಂಗೆ ಪೀಸಾರು ಮಾಡೋದು ಬೇಡ, ಹಿಂಗೆ ತಿನ್ನಬಾರ್ದು.
ಏ ಬ್ಯಾಡ, ಹಿಂಗೆ ಇರಲಿ.
ಮಕ ಮುಸುಡಿ ಎಲ್ಲ ಹಾಕತಿ. ಹ್ಞೂ
ದೊಡ್ಡ ಐಡಿ.
ಹ್ಞೂ ಏಯ್ ಏಯ್ ಹ್ಞೂ ಸರಿ.
ಉಪ್ಪು ಉಪ್ಪು.
ಅಯ್ಯೋ ತಡಿ, ನಾನು ಹಾಕ್ತೀನಿ.
ಆಯಾ ಆಯ.
ಸುಮ್ಮನೆ ಇರ್ಬೇಕು, ಹಂಗೆ ಮಾಡಬಾರ್ದು. ಎಲೆ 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 ಹಿಡ್ಕ. ಹ್ಞೂ ಎಲೆ. ಹ್ಞೂ ತಿನ್ನು. ಹ್ಞೂ ತಿನ್ರಿ. ಹ್ಞೂ ಸುಮ್ಮ ತಿನ್ಬೇಕು, ಹಂಗೆ ಮಾಡಬಾರ್ದು.